ಕತ್ತಲಲ್ಲಿ ಆಹಾರವನ್ನು ಹುಡುಕಲು ಸಾಧ್ಯವಾದರೆ, ಅದೇ ರೀತಿ ನಾನು ಕತ್ತಲಲ್ಲಿ ಬಾಣಗಳನ್ನು ಶೂಟ್ ಮಾಡಲು ಏಕೆ ಸಾಧ್ಯವಿಲ್ಲ? ಒಂದು ಕ್ಷಣವೂ ಹಿಂಜರಿಯದೆ ಅವನು ತನ್ನ ಬಿಲ್ಲನ್ನ ಹಿಡಿದು ಹೊರಗೋಡಿದ. ಮೊದಲಿಗೆ ಸಹಜವಾಗಿಯೇ ಅವನ ಗುರಿ ತಪ್ಪಿತು. ಆದರೂ ಅವನು ನಿಲ್ಲಿಸಲಿಲ್ಲ. ಅವನು ಕಿವಿಗೊಟ್ಟು ಕೇಳಿದ. ಅವನು ಗಾಳಿಯ ಶಬ್ದ, ಎಲೆಗಳ ಸದ್ದು, ಅವನ ಬಿಲ್ಲು ಹಗ್ಗದ ಸೂಕ್ಷ್ಮ ಶಬ್ದವನ್ನ ಆಲಿಸಿದ.
ಹಾಗಾದರೆ ಅವನು ತನ್ನ ದೃಷ್ಟಿ ಹೊರತುಪಡಿಸಿ ಇತರ ಇಂದ್ರಿಯಗಳನ್ನು ತರಬೇತಿ ಮಾಡುತ್ತಾ ಹೊಸ ಸವಾಲಿಗೆ ಹೊಂದಿಕೊಳ್ಳುತ್ತಿದ್ದ ಅಂತಾಯ್ತು.
ಕರೆಕ್ಟ್. ಪ್ರತಿ ರಾತ್ರಿ ಕತ್ತಲಲ್ಲಿ ತರಬೇತಿ ಪಡೆದ. ತನ್ನ ಸಹಜ ಪ್ರವೃತ್ತಿಗಳನ್ನ ತೀಕ್ಷ್ಣಗೊಳಿಸಿಕೊಂಡ. ಕಾಲಾಂತರದಲ್ಲಿ ಅವನ ನಿಖರತೆ ಸಂಪೂರ್ಣವಾಗಿ ಸಾಟಿಯಿಲ್ಲದ್ದಾಯಿತು. ಆದರೆ ಅವನು ಅಲ್ಲಿಗೆ ನಿಲ್ಲಿಸಲಿಲ್ಲ. ಅವನು ಎರಡೂ ಕೈಗಳಿಂದ ಬಾಣ ಬಿಡುವ ಸಾಮರ್ಥ್ಯ ಬೆಳೆಸಿಕೊಂಡ. ಅವನ ವೇಗ ದಂತಕಥೆಯಾಯಿತು. ಅವನ ಬಾಣಗಳು ಅಷ್ಟೊಂದು ವೇಗವಾಗಿರುತ್ತಿದ್ದವು ಅಂದರೆ.